ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ. ತುಂಬ ದಿನ ಆದಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ದರೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು ವ್ಲಾಗ್ನ ಶುರು ಮಾಡೋಣ. ತುಂಬ ದಿನ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ, ಯಾಕಂದರೆ ಕೆಲವೊಂದು ತೊಂದರೆಗಳಿಂದ ಯಾವುದೇ ರೀತಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಈಗ ನಾವು ಹೊರಗಡೆ ಹೊರಟಿರೋದ್ರಿಂದ ಈ ಒಂದಾದರೂ ವ್ಲಾಗ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸ್ನ ತೋರಿಸ್ತೀನಿ. ಯಾರಿಗೆಲ್ಲ ಈ ಪ್ಲೇಸ್ ಗೊತ್ತು ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನಿಲ್ಲ ಅಂದರೂ ನಾವು ವರ್ಷಕ್ಕೆ 2 ಸಾರಿ ಈ ಪ್ಲೇಸ್ಗೆ ಹೋಗ್ತಾ ಇರ್ತೀವಿ. ತುಂಬ ಫೇಮಸ್ ಆಗಿರೋದು, ತುಂಬ ಐತಿಹಾಸಿಕ ಸ್ಥಳ ಅಂತಂದೇ ಹೇಳ್ಬೋದು. ನಾವು ನಮ್ಮ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಇವತ್ತು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ನಾವು ಬೆಳಗ್ಗೆ ಸರಿಸುಮಾರು ಒಂದು 8:30 9 ಗಂಟೆ ಆಗಿತ್ತು ನಾವು ನಮ್ಮ ಊರು ಬಿಟ್ಟಾಗ. ನಮ್ಮೂರಿಂದ ಸುಮಾರು ಒಂದು 80 ಕಿಲೋಮೀಟ್ರ್ ಮೇಲಿದೆ ಇದು ಊರು. ಇದು ಬಂದುಬಿಟ್ಟು ನಮ್ಮ ಮನೆ ದೇವರು ಊರು ಕೂಡ. ಹಾಗಾಗಿ ವರ್ಷದಲ್ಲಿ ನಾವು 2 ಸರಿ ಈ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಅದೇ ರೀತಿ ಕೆಲವೊಂದು ಎಲ್ಲ ಕಡೆಯೂ ಕೂಡ ಶಿವ ಲಿಂಗದ ರೂಪದಲ್ಲಿ ಇರ್ತಾನೆ, ಕಾಮನ್ನಾಗಿ ನಾವು ನೋಡಿರ್ತೀವಿ. ಆದರೆ ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ದೇವಸ್ಥಾನದಲ್ಲಿ ಮನುಷ್ಯ ರೂಪದಲ್ಲಿ ಶಿವ ಇಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ತುಂಬ ಪುರಾತನವಾದ ಒಂದು ದೇವಸ್ಥಾನ ಅಂತಂದೇ ಹೇಳ್ಬೋದು. ಮನುಷ್ಯ ರೂಪದಲ್ಲಿರುವ ಈಶ್ವರನ ಒಂದು ದರ್ಶನವನ್ನು ನಾವಿವತ್ತು ಮಾಡ್ತಾ ಇದ್ದೀವಿ. ಹಾಗೆ ನಿಮಗೂ ಕೂಡ ಜೊತೆಯಲ್ಲಿ ಮಾಡಿಸ್ತೀನಿ. ಬನ್ನಿ ಆಗಿದ್ದೆ ನೋಡೋಣ. ನಾನು ಇದೊಂದು ಸಣ್ಣ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅದಾದಮೇಲೆ ನಾವು ದೇವಸ್ಥಾನವನ್ನು ಎಂಟ್ರಿ ಆದ್ವಿ. ಇದು ಬಂದುಬಿಟ್ಟು ಆಂಧ್ರ ಪ್ರದೇಶದಲ್ಲಿರೋ ಹೇಮಾವತಿ ಅನ್ನೋ ಗ್ರಾಮಕ್ಕೆ ಸೇರಿದಂತಹ ದೇವಸ್ಥಾನ. ಇಲ್ಲಿ ಬಂದುಬಿಟ್ಟು ಇದರ ದೇವರ ಹೆಸರು ಎಂಜೇರಿ ಸಿದ್ದೇಶ್ವರ ಸ್ವಾಮಿ ಪ್ರಸನ್ನ ಅಂತ. ಇದು ನಮ್ಮ ಮನೆ ದೇವರು. ನಾವು ಹೋದಾಗ ಸುಮಾರು ಒಂದು 12 ಗಂಟೆ ಆಗಿತ್ತು. ಆಗ ಇದು ಪೂಜೆ ನಡೀತಾ ಇತ್ತು, ಅಭಿಷೇಕ ನಡೀತಾ ಇತ್ತು. ಅದನ್ನು ನಾನು ಸಣ್ಣದಾಗಿ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ. ಏನಪ್ಪ ತುಂಬ ವಿಶೇಷ ಅಂದರೆ ಭಾನುವಾರ ಇಲ್ಲಿ ಇದರ ಒಂದು ವಾರ. ಅದೇ ರೀತಿ ಇಲ್ಲಿ ಸಂತೆನೂ ಕೂಡ ನಡೆಯುತ್ತೆ ಅದೇ ವಾರ. ಹೇಮಾವತಿ ಅನ್ನೋ ಒಂದು ಗ್ರಾಮ ಇದು. ನಾವು ಹೋದಾಗ ಮೊಸರಲ್ಲಿ ಅಭಿಷೇಕ ಮಾಡ್ತಾಯಿದ್ರು. ಮನುಷ್ಯ ರೂಪದಲ್ಲಿರುವ ಒಂದು ದೇವಾಲಯದಲ್ಲಿ ಇದು ಒಂದು ಆಲ್ಮೋಸ್ಟ್ ಅಲ್ಲಿ ಕೆಲವೊಂದು ಎಲ್ಲ ಕಡೆ ಲಿಂಗದ ರೂಪದಲ್ಲಿ ಶಿವನ್ನ ನಾವು ನೋಡಬಹುದು, ಅದೇ ರೀತಿ ಕಾಣ್ತೀವಿ. ಆದರೆ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಮನುಷ್ಯ ರೂಪದಲ್ಲಿ ನಾವು ಶಿವನ ಒಂದು ದರ್ಶನವನ್ನು ಮಾಡಬಹುದು. ತುಂಬ ಪವರ್ಫುಲ್ ಆಗಿರುವಂತಹ ದೇವರು. ಅದೇ ರೀತಿ ತುಂಬ ಹಳೇ ಕಾಲದ ಒಂದು ದೇವಸ್ಥಾನ, ಪುರಾತನ ದೇವಸ್ಥಾನ. ಇಲ್ಲಿ ನೋಡೋದಕ್ಕೆ ತುಂಬ ತುಂಬಾ ಇದೆ. ಅದೇ ರೀತಿ ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ.
ಹಳೇ ಕಾಲದಲ್ಲಿ ಏನು ದೇವಸ್ಥಾನ ಇತ್ತು ಅದೇ ಥರ ಇದೆ. ಮತ್ತೆ ಏನು ಅದಕ್ಕೆ ಆಲ್ಟ್ರೇಷನ್ ಆಗಿರ್ಬೋದು ಅಥವಾ ಬೇರೆ ಏನು ಮಾಡಿಲ್ಲ, ಹಳೇ ದೇವಸ್ಥಾನನೇ ಇದೆ. ಮನುಷ್ಯ ರೂಪದಲ್ಲಿರುವ ಏಕೈಕ ದೇವಸ್ಥಾನ ಅಂತಂದು ಹೇಳ್ಬೋದು. ನೋಡಿ, ಅಭಿಷೇಕ ನಡೀತಾ ಇತ್ತು. ಎಷ್ಟು ಚೆನ್ನಾಗಿ ಅಭಿಷೇಕ ಆಗುತ್ತೆ, ಪೂಜೆ ಆಗುತ್ತೆ ಅಂತ ಅಂದರೆ ಭಾನುವಾರ ಬಂದುಬಿಟ್ಟು ಅದೆಷ್ಟು ಪೂಜೆಗಳಾಗುತ್ತೆ, ಅದೆಷ್ಟು ಅಭಿಷೇಕಗಳಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಅಷ್ಟೊಂದು ಅಭಿಷೇಕ ಪೂಜೆಗಳು ಇದಕ್ಕೆ ಆಗುತ್ತೆ. ಅದೇ ರೀತಿ ಈ ದೇವಸ್ಥಾನ ಬಂದುಬಿಟ್ಟು ಆಂಧ್ರ ಗೌರ್ಮೆಂಟ್ಗೆ ಸೇರಿದೆ. ಮಡಕ್ಷಿರ ತಾಲೂಕು ಹೇಮಾವತಿ ಅನ್ನೋ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಇದು ದೇವರು ನೆಲೆಸಿರುವಂತಹದ್ದು. ಇದು ಬಂದ್ಬಿಟ್ಟು ನಮ್ಮ ಮನೆ ದೇವರು. ನಾವು ವರ್ಷದಲ್ಲಿ 2 ಸಾರಿ ಹೋಗ್ತೀವಿ. ಈಗ ಶ್ರಾವಣ ಅಲ್ವಾ, ಶ್ರಾವಣ ಅಂತ ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲ ಒಂದು ದೇವರಿಗೆ ಹೋಗಿ ದರ್ಶನವನ್ನು ಮಾಡಿ ಅದರ ಒಂದು ಆಶೀರ್ವಾದವನ್ನು ತಗೊಳ್ಳೋದು ಎಲ್ಲ ಕಡೆಯೂ ಇರುವಂತಹ ಪ್ರತೀತಿ. ಎಷ್ಟು ಜನ ಇತ್ತು ಅಂತಂದರೆ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಹಾಗಾಗಿ ನಾನು ಕೆಲವೊಂದು ಕಡೆ ವೀಡಿಯೋಗಳನ್ನು ತಗೊಂಡೆ, ಕೆಲವೊಂದು ಕಡೆ ಫೋಟೋಸ್ಗಳನ್ನು ಕೂಡ ತಗೊಂಡಿದ್ದೀನಿ. ಹಾಗಾಗಿ ನಾನು ಕೆಲವೊಂದು ಫೋಟೋಸು ಎಲ್ಲವನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಆದಮೇಲೆ ನಾವು ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದಾಗ ಇದು ಬಂದುಬಿಟ್ಟು ತೇರು. ಇದು ಶಿವರಾತ್ರಿಯಲ್ಲಿ ಇದರ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ, ವಾರಗಟ್ಟಲೆ ನಡೆಯುತ್ತೆ. ನೋಡಿ ಎಷ್ಟು ಬೈಕು, ಎಷ್ಟು ಕಾರು, ತುಂಬ ಜನ ಇದಕ್ಕೆ ಭಕ್ತಾದಿಗಳು. ಅದೇ ರೀತಿ ಇವತ್ತು ಇಲ್ಲಿ ಸಂತೆ ಕೂಡ ಆಗಿರೋದ್ರಿಂದ ಅಕ್ಕಪಕ್ಕ ಹಳ್ಳಿಯಿಂದ ಬಂದುಬಿಟ್ಟು ಸಂತೆನೂ ಕೂಡ ಮಾಡ್ತಾರೆ. ಅದೇ ರೀತಿ ದೇವಸ್ಥಾನದ ಆವರಣ ತುಂಬ ದೊಡ್ಡದು, ಅದೆಷ್ಟೋ ಎಕರೆಯಲ್ಲಿ ಇದೆ ಅಂತೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಶಿವರಾತ್ರಿಯಲ್ಲಿ ಇದರ ಜಾತ್ರೆ ಒಂದು ವಾರ ಕರೆಕ್ಟಾಗಿ ನಡೆಯುತ್ತೆ. ಅದಾದಮೇಲೆ ಕೆಲವೊಂದು ವೀಡಿಯೋಸು ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಹೋಗಿದೆ. ಇದು ಬಂದುಬಿಟ್ಟು ಇಲ್ಲಿ ಫೋಟೋ ತೆಗಿತಿರೋದು, ಇಲ್ಲಿ ಬೆಳಕು ಕಾಣ್ತಿದೆಯಲ್ವ, ಇದು ಏನಪ್ಪ ಅಂತಂದರೆ ಇದ್ರ ತಮ್ಮ ಬಂದುಬಿಟ್ಟು ಅಲ್ಲಿಂದ ಓಡಿ ಬಂದು ಒದ್ದಿಕೆರೆಯಲ್ಲಿ ನೆಲೆಸಿರೋದಂತೆ. ಈಗ ನಾನು ಕೆಲವೊಂದು ಫೋಟೋಸನ್ನು ಅಟ್ಯಾಚ್ ಮಾಡಿದ್ದೀನಿ, ಯಾಕಂದರೆ ಕೆಲವೊಂದು ಕಡೆ ವೀಡಿಯೋಸನ್ನು ಮಾಡೋಕ್ಕಾಗಲಿಲ್ಲ ಜನ ಇದ್ದಿದ್ದರಿಂದ. ಹಾಗಾಗಿ ಕೆಲವೊಂದು ನಾನು ಫೋಟೋಸ್ಗಳನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇಲ್ಲಿಂದನೇ ಇವರ ತಮ್ಮ ಅಂದರೆ ಎಂಜರಿ ಸಿದ್ದಪ್ಪನ ತಮ್ಮ ಹೋಗ್ಬಿಟ್ಟು ಬೇರೆ ಕಡೆ ಅಂದರೆ ಒದ್ದಿಕೆರೆಯಲ್ಲಿ ನೆಲೆಸಿರೋದು. ಅದಕ್ಕೂ ಕೂಡ ಅಷ್ಟೇ ಪವರ್ ಇದೆ, ಭಕ್ತಾದಿಗಳು ಕೂಡ ಅಷ್ಟೇ ಇದ್ದಾರೆ ಅಂತಂದು ಹೇಳ್ಬೋದು. ಇದು ಬಂದುಬಿಟ್ಟು ಶಿವಲಿಂಗ. ನೋಡಿ, ಎಲ್ಲಿ ನೋಡಿದರೂ ಕೂಡ ಈ ಒಂದು ಪ್ರದೇಶದಲ್ಲಿ ನಮಗೆ ಶಿವಲಿಂಗ ಮತ್ತು ನಂದಿ ವಿಗ್ರಹಗಳು ಕಾಣಿಸ್ತವೆ. ಇಲ್ಲೇ ಇದೆ ಅದರ ಫೇಮಸ್ಸು. ಏನಪ್ಪ ಅಂತಂದರೆ ಈ ದೇವಸ್ಥಾನದ ಸುತ್ತಮುತ್ತ ಮತ್ತು ದೇವಸ್ಥಾನದ ಒಳಗಡೆ ಪ್ರತಿಯೊಂದು ಕಡೆಯೂ ಕೂಡ ಶಿವಲಿಂಗ ಇದೆ. ಈಗೇನು ನಾನಿದು ಬಸವನ್ನ ತೋರಿಸ್ತಾ ಇದ್ದೀನಿ, ನಂದಿಯನ್ನು, ಇದು ನಾನು ಆವಾಗಲೇ ತೋರಿಸಿದ್ನಲ್ಲ ಲಿಂಗ, ಅದರ ಆಪೋಸಿಟ್ ಇದೆ, ಹೊರಗಡೆ ಇದೆ ಇದು. ಇನ್ನೊಂದು ಪ್ರತೀತಿ ಏನಪ್ಪ ಅಂತಂದರೆ ಈ ಬಸವಣ್ಣನಿಗೆ ಬಾಳೆಹಣ್ಣನ್ನು ತಿನ್ನಿಸ್ತಾರೆ. ಅಂದರೆ ಕಲ್ಲಿನ ವಿಗ್ರಹಕ್ಕೆ ಬಾಯಿಗೆ ಬಾಳೆಹಣ್ಣನ್ನು ಇಡ್ತಾರೆ. ಅದೇ ರೀತಿ ಇದರ ಕಿವಿಯಲ್ಲಿ ನಾವೇನೇ ಕೇಳಿಕೊಂಡ್ರೂ ಕೂಡ ಅದು ನೆರವೇರುತ್ತೆ ಅನ್ನೋದು ಒಂದು ಪ್ರತೀತಿ. ನಾನು ಪ್ರತಿ ಸರಿ ಹೋದಾಗಲೂ ಕೂಡ ಏನಾದರೂ ಒಂದು ಕೇಳಿ ಬಂದಿರ್ತೀನಿ, ಅದು ನನ್ನ ಅನುಭವಕ್ಕೆ ಬಂದಿದೆ, ನನಗೆ ಅದು ನಿಜ ಆಗಿದೆ ಕೂಡ. ನೋಡಿ, ಇಲ್ಲಿ ಹೇಮಾವತಿ ಅಂತ ಬರ್ದಿದೆ, ಅದು ಅರ್ಧಂಬರ್ಧ ವಿಡಿಯೋ ಆಗಿದೆ. ನಮ್ಮ ಪಾಪು ಅಲ್ಲಿ ನಿಂತಿದ್ದ, ಅದಕ್ಕೆ ನಾನು ಅಲ್ಲಿ ವಿಡಿಯೋ ತಗೊಂಡೆ. ಅದೇ ರೀತಿ ಮ್ಯೂಸಿಯಂ ಇದೆ ಹೇಮ ದೇವಸ್ಥಾನದ ಆವರಣದಲ್ಲೇ. ಏನು ಅಂತಂದರೆ ಅಲ್ಲಿ ಕೆಲವೊಂದು ದೇವಸ್ಥಾನದ ಐತಿಹಾಸಿಕ ಸ್ಥಳಗಳಲ್ಲಿ ಏನು ವಿಗ್ರಹಗಳು ಸಿಕ್ಕಿದ್ವು, ಅದು ಏನು ವಿಗ್ರಹಗಳೆಲ್ಲ ಒಂದು ಕೆಲವೊಂದು ವಿಗ್ರಹಗಳು ಹಾಳಾಗಿದೆ, ಕೆಲವೊಂದು ವಿಗ್ರಹಗಳು ಚೆನ್ನಾಗಿದೆ. ಅದನ್ನು ನಾವು ನೋಡಿದ್ವಿ. ಅಲ್ಲಿ ಒಳಗಡೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಾದಮೇಲೆ ದೇವಸ್ಥಾನವನ್ನು ನಾನು ಕೆಲವೊಂದು ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ತಗೊಂಡೆ. ಪ್ರತಿಯೊಂದು ಕಡೆಯೂ ನಂದಿ ಮತ್ತು ಶಿವಲಿಂಗಗಳಿದೆ. ನೋಡಿ, ಇದಷ್ಟು ಕಾಂಪೌಂಡು, ತುಂಬ ದೊಡ್ಡ ದೇವಸ್ಥಾನ ಇದು. ಇಲ್ಲಿ ಪ್ರತಿಯೊಂದು ಕೂಡ ಫೆಸಿಲಿಟಿ ಇದೆ. ಹಾಗೆ ರೀತಿ ಕಲ್ಯಾಣಿ ಕೂಡ ಇದೆ, ದೊಡ್ಡ ಕಲ್ಯಾಣಿ. ಅಂದರೆ ಎನಿ ಟೈಮ್ ನಾನು ನೋಡಿದ ಪ್ರಕಾರ ಯಾವಾಗಲೂ ನೀರು ಇರ್ತಾ ಇರಲಿಲ್ಲ. ಈ ಸತಿ ಮಾತ್ರ ನೀರಿತ್ತು. ಕೆಲವೊಂದು ಈ ತಲೆ ಕೂದಲು ಅಥವಾ ಏನಾದರೂ ಮದುವೆ ಸಮಾರಂಭಗಳಿಗೆ ಗಂಗಾ ಜತಿ ಮಾಡಬೇಕಾದ್ರೆ ಗಂಗಾ ಸ್ನಾನ ಅದೆಲ್ಲ ಕೂಡ ಇಲ್ಲೇ ಮಾಡ್ತಾರೆ. ನಾನು ಈ ಸತಿ ಬಂದಾಗ ನೀರಿತ್ತು. ಯಾರ್ದೋ ಒಂದು ಮುಡಿ ಕೊಡೋ ಶಾಸ್ತ್ರ ಇತ್ತು, ಅವರಲ್ಲಿ ಏನೋ ಶಾಸ್ತ್ರವನ್ನು ಮಾಡ್ತಾಯಿದ್ರು ಗಂಗಾ ಸ್ನಾನಕ್ಕೋಸ್ಕರ. ನೋಡಿ, ರೆಡಿ ಮಾಡ್ತಾಯಿದ್ರು. ನೀರಿತ್ತು ಈ ಸತಿ. ಇದೇ ಅಲ್ಲಿನ ಒಂದು ಕಲ್ಯಾಣಿ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಕೂಡ ಅನ್ನದಾಸೋಹ ಕೂಡ ನಡೆಯುತ್ತೆ ಭಾನುವಾರ. ಬಂದಂತಹ ಬೇರೆ ಕಡೆಯಿಂದ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಅಂದರೆ ಹಸ್ದ್ಕೊಂಡು ಹೋಗಬಾರ್ದು ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಅನ್ಲಿಮಿಟೆಡು. ತುಂಬ ಚೆನ್ನಾಗಿರುತ್ತೆ ಊಟ. ನೋಡಿ, ದೇವಸ್ಥಾನ ಪೂರ ಈ ಥರ ಇದೆ, ಸುತ್ತ ಈ ಥರ ಎಲ್ಲ ಇದೆ. ಇಲ್ಲೊಂದು ಗಣೇಶನ ಒಂದು ಚಿಕ್ಕ ಪುಟ್ಟ ಒಂದು ದೇವಸ್ಥಾನ ಇದೆ. ಮೇಯ್ನ್ ದೇವಸ್ಥಾನ ಬಂದ್ಬಿಟ್ಟು ಇದೇನೆ, ಹೆಂಜೇರಿ ಸಿದ್ದಪ್ಪ ನೆಲೆಸಿರುವಂತಹ ಒಂದು ಜಾಗ. ಅದಾದಮೇಲೆ ತುಂಬ ಜನ ಇತ್ತು. ಇವತ್ತು ಯಾವುದೋ ಒಂದು ಕೂಡ ಮದುವೆ ಸಮಾರಂಭ ಕೂಡ ಇತ್ತು. ಅದೇ ರೀತಿ ಮದುವೆ ನಡೀತಾ ಇತ್ತು. ಅಲ್ಲೇ ಮುಹೂರ್ತ ಮುಗ್ದಿತ್ತು, ಫೋಟೋಶೂಟ್ ನಡೀತಾ ಇತ್ತು. ಅದಾದಮೇಲೆ ಇಲ್ಲಿ ನೋಡಿ, ಹಳೇ ಕಾಲದ ದೇವಸ್ಥಾನ. ತುಂಬ ಹಳೆಯ ಕಾಲದಂದರೆ ತುಂಬ ವರ್ಷಗಳ ಇತಿಹಾಸನೇ ಇದೆ ಅಂತಂದೇ ಹೇಳ್ಬೋದು. ಅದೇ ರೀತಿ ತುಂಬ ಪವರ್ಫುಲ್ ದೇವಸ್ಥಾನ. ನಾನು ಇನ್ನೊಂದು ಮಿಸ್ ಮಾಡಿದ್ದೀನಿ. ಇಲ್ಲಿ ಒಂದು ಏನು ಹಾವು ಚೇಳು ದೇವಸ್ಥಾನ ಇದೆ. ಇಲ್ಲಿ ನಾವು ಹಾವು ಚೇಳು ಇರುವಂತಹ ದೇವಸ್ಥಾನದಲ್ಲಿ ನಮ್ಮ ಕೈಲಾದಷ್ಟು ಸ್ವಲ್ಪ ಬೆಲ್ಲವನ್ನು ಕೊಟ್ಟು ಹಣ್ಣು ಕಾಯಿ ಮಾಡಿಸಿದ್ರೆ ಮನೆಯಲ್ಲಿ ಹಾವು ಚೇಳು ಏನು ಬರಲ್ವಂತೆ. ಅದು ಒಂದು ಪ್ರತೀತಿ. ಅದು ತುಂಬ ದಿನಗಳಿಂದ ನಡ್ಕೊಂಡು ಬಂದಿದೆ. ನಮ್ಮ ಮನೆಯಲ್ಲೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ದೇವಸ್ಥಾನಕ್ಕೆ ಬರುವಂತಹ ಪ್ರತಿಯೊಬ್ಬರು ಕೂಡ ಆ ದೇವರಿಗೂ ಕೂಡ ಪೂಜೆಯನ್ನು ಮಾಡಿಸ್ತಾರೆ. ಇದು ಹೊರ್ಗಡೆ ಹೋಗೋ ಎಕ್ಸಿಟು.
ಹೊರಗಡೆ ಬಂದಮೇಲೆ ಇಲ್ಲೊಂದು ಧ್ವಜದ ಕಂಬ ಇದೆ. ನಾನು ವಿಡಿಯೋಸ್ನ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡಿದ್ದೀನಿ. ಅದಾದಮೇಲೆ ನೋಡಿ ಇಲ್ಲಿ ಅಗ್ನಿಕುಂಡ ಇದೆ. ಇಲ್ಲಿ ಕೂಡ ಕೆಂಡಾರ್ಚನೆ ನಡೆಯುತ್ತೆ, ಕೆಂಡ ನಡೆಯುತ್ತೆ ಶಿವರಾತ್ರಿ ದಿನ, ಅಂದರೆ ಜಾತ್ರಾ ಮಹೋತ್ಸವದ ದಿನ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಲಕ್ಷ ದೀಪೋತ್ಸವ ಸಮಾರಂಭ ಕೂಡ ನಡೆಯುತ್ತೆ. ತುಂಬ ದೀಪಗಳನ್ನು ಹಚ್ಚಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಇದು ಇಲ್ಲಿ ದೊಡ್ಡದೊಂದು ಪಾರ್ಕ್ ಇದೆ. ಪಾರ್ಕಲ್ಲಿ ಪ್ರತಿಯೊಂದು ಕಡೆಯೂ ಕೂಡ ನಮಗೆ ಶಿವಲಿಂಗ ಮತ್ತು ನಂದಿ ವಿಗ್ರಹಗಳು ಕಾಣುತ್ತೆ. ನೋಡಿ ಹೇಮಾವತಿ ಅಂತ ಬರೆದಿದೆ. ಇಲ್ಲಿ ನೋಡಿ ನಮ್ಮ ಪಾಪಣ್ಣ ಇದು ಬಸವನ ಮೇಲೆ ಕೂತ್ಕೊಂಡು ಆಡ್ತಾ ಇದ್ದಾನೆ. ಅಂದರೆ ತುಂಬ ವಿಶೇಷವಾದ ಒಂದು ದೇವಸ್ಥಾನ. ನೀವು ಒಂದು ಸತಿ ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ. ಮೇಯ್ನಾಗಿ ಬಂದುಬಿಟ್ಟು ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಮನುಷ್ಯ ರೂಪದಲ್ಲಿರುವಂತಹ ಶಿವನನ್ನು ದರ್ಶನ ಮಾಡೋಕೆ ಇರುವಂತಹ ಒಂದು ಸ್ಥಳ ಅಂತಂದೇ ಹೇಳ್ಬೋದು. ಸುಮಾರು ಜನ ಬರ್ತಾರೆ ಬೇರೆ ಕಡೆಯಿಂದ, ಬೇರೆ ರಾಷ್ಟ್ರಗಳಿಂದ ಅಥವಾ ಬೇರೆ ದೇಶದಿಂದನೂ ಕೂಡ ಇಲ್ಲಿಗೆ ವಿಸಿಟ್ ಕೊಟ್ಟಿದ್ದಾರಂತೆ. ತುಂಬ ಐತಿಹಾಸಿಕ ಒಂದು ಪುರಾಣ ಇರೋದ್ರಿಂದ. ಅದೇ ರೀತಿ ಇದೆ ನೋಡ್ರಿ ಮ್ಯೂಸಿಯಮ್ಮು. ಒಳಗಡೆ ಇಲ್ಲಿ ಕೂಡ ಒಂದು ದೊಡ್ಡ ಪಾರ್ಕ್ ಇದೆ ನೋಡಿ. ಎಲ್ಲಿ ಬೇಕಾ ಅಲ್ಲೇ ಸುಮಾರು ಲಿಂಗಗಳು ಮತ್ತು ನಂದಿ ವಿಗ್ರಹಗಳನ್ನು ನಾವೀ ಒಂದು ಸ್ಥಳದಲ್ಲಿ ನೋಡ್ಬೋದು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಆದ ಪ್ರಕಾರ ನಾನು ಕೆಲವೊಂದು ದೇವಸ್ಥಾನಗಳನ್ನ ನೋಡಿದ್ದೀನಿ. ಅಲ್ಲಿ ಎಲ್ಲೂ ನಾನು ಇಷ್ಟೊಂದು ಶಿವಲಿಂಗಗಳು ಮತ್ತು ನಂದಿ ವಿಗ್ರಹಗಳನ್ನು ನೋಡಿಲ್ಲ. ಇಲ್ಲೇ ಸುಮಾರು ನಂದಿ ವಿಗ್ರಹಗಳು ಮತ್ತು ಶಿವಲಿಂಗಗಳು ಇದೆ. ಅದೇ ರೀತಿ ಎಷ್ಟೋ ಶಿವಲಿಂಗ ಮತ್ತು ನಂದಿ ವಿಗ್ರಹಗಳು ಮಣ್ಣಲ್ಲೇ ಹೂತೋಗಿದೆ ಅಂತೆ, ಅದು ಬೆಳಕಿಗೆ ಬಂದಿಲ್ಲ. ಕೆಲವೊಂದು ಅಗೆದು ತೆಗೆದಿದ್ದಾರೆ, ಕೆಲವೊಂದು ತೆಗ್ದಿಲ್ಲ. ಇದೆ ನೋಡಿ ಮ್ಯೂಸಿಯಮ್ಮು. ನಾನು ಒಳಗಡೆ ವಿಡಿಯೋ ಮಾಡಿದ್ದು ಕ್ಲಿಪ್ಪಿಂಗು ಮಿಸ್ ಆಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಹಾಕೋಕ್ಕಾಗಲಿಲ್ಲ. ಇನ್ನೊಂದು ಸತಿ ವಿಡಿಯೋ ಮಾಡಿದಾಗ, ಇನ್ನೊಂದು ಸತಿ ಹೋದಾಗ ನಾನು ಆ ವಿಡಿಯೋ ಕ್ಲಿಪ್ಪಿಂಗನ್ನು ಹಾಕ್ತೀನಿ. ನಮ್ಮ ಪಾಪು ಇಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ದ. ನಾವು ಬೈಕಲ್ಲಿ ಬಂದಿದ್ದು, 2 ಅವರ್ ಜರ್ನಿ ಆಗುತ್ತೆ. ಅದಾದಮೇಲೆ ನಾವು ದೇವಸ್ಥಾನದಿಂದ ವಾಪಸ್ಸು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಸರಿ ಸುಮಾರು 3 ಗಂಟೆ ಆಗಿತ್ತು. ಅದಾದಮೇಲೆ ದೇವಸ್ಥಾನದಿಂದ ಮನೆಗೆ ಬಂದಮೇಲೆ ಕೆರೆ ನೋಡೋಣ ಅಂತಂದು ಹೇಳ್ಬಿಟ್ಟು ಕೆರೆಗೆ ಹೊಸದಾಗಿ ನೀರು ಬಂದಿದೆ ಅಂತ ಅಂದರು. ಅದೇ ರೀತಿ ಇಲ್ಲೊಂದು ಪುಟ್ಟದೊಂದು ದೇವಸ್ಥಾನ ಇದೆ, ಬನ್ನಿ ಮಾಂಕಾಳಿ ಅಂತ. ಹಂಗೆ ಆ ದೇವರ ದರ್ಶನ ಮಾಡಿಕೊಂಡು ನೋಡಿ ನಮ್ಮೂರು ಇಷ್ಟು ಚೆನ್ನಾಗಿದೆ, ಗುಡ್ಡ ಬೆಟ್ಟ ಹಚ್ಚ ಹಸಿರು, ಕೆರೆಗೆ ತುಂಬ ಸಖತ್ತು ನೀರು ಬಂದಿದೆ. ನಿನ್ನೆ ಮೊನ್ನೆ ಬಂದಿರೋ ಮಳೆಗೆ. ಇದು ನಮ್ಮೂರ ಕೆರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಇದು ಬೆಟ್ಟ ಗುಡ್ಡ. ನಮ್ಮ ಮನೆಯವರು ನಮ್ಮ ಪಾಪನ ಒಂದು ರೌಂಡ್ ಕರ್ಕೊಂಡು ಹೋದ್ರು, ಅಲ್ಲಿ ಅಳ್ತಾ ಇದ್ದ ಅಂತ. ನಾನು ಹಾಗೆ ವಿಡಿಯೋವನ್ನು ಮಾಡ್ಕೊಂಡೆ. ಸಂಜೆ ಟೈಮು ಅಂದರೆ ಒಂದು 4, 4:30 ಆಗಿತ್ತು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ವ್ಯೂ, ಅದಕ್ಕೋಸ್ಕರ ವೀಡಿಯೋವನ್ನು ತಗೊಂಡೆ. ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಕೆರೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗೆ ದೇವರ ದರ್ಶನನೂ ಮಾಡ್ದಂಗೆ ಆಗುತ್ತೆ ಅಂತ. ಇದು ಬಂದುಬಿಟ್ಟು ಇವತ್ತಿನ ಒಂದು ವ್ಲಾಗು. ಈ ವ್ಲಾಗು ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ನಮಸ್ತೆ.